ಅಂದ್ರೆ ನಾವಿಲ್ಲಿ ವಾಸ ಮಾಡಕ್ಕಾಗಲ್ಲ, ಚೇಂಬರ್ಗಳು ಎರಡು ಹೋಗ್ಬಿಟ್ಟಿದೆ ನಮ್ಮ ಮನೆ ಹತ್ರ. ನಾವಿಲ್ಲಿ ವಾಸ ಮಾಡಕ್ಕಾಗಲ್ಲ, ಚೇಂಬರ್ಗಳು ಎರಡು ಹೋಗ್ಬಿಟ್ಟಿದೆ. ನಮ್ಮ ಮನೆ ಹತ್ರನೇ ಬರ್ತಾ ಇದೆ ಚೇಂಬರ್ ನೀರೆಲ್ಲಾನ, ನಾವ್ ಇರಕ್ ಆಗ್ತಾ ಇಲ್ಲ. ಹತ್ರನೇ ಬರ್ತಾ ಇದೆ ಚೇಂಬರ್ ನೀರೆಲ್ಲಾನ, ನಾವ್ ಇರಕ್ ಆಗ್ತಾ ಇಲ್ಲ. ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದ್ರೆ ಬಂದು ಇಲ್ಲೆಲ್ಲ ತೂತ್ ಮಾಡಿಡ್ತಾ ಇದ್ದಾರೆ. ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದ್ರೆ ಬಂದು ಇಲ್ಲೆಲ್ಲ ತೂತ್ ಮಾಡಿಡ್ತಾ ಇದ್ದಾರೆ. ಮಳೆ ಬಂತಂದ್ರು ನಾವ್ ಈಚ್ ಕಡೆ ಬರಕ್ ಆಗ್ತಾ ಇಲ್ಲ. ಆದ್ರೆ ಕೌನ್ಸಿಲರು ತಿರುಗಿ ಇದು ಇವರು ಮೆಂಬರ್ಗಳೆಲ್ಲ ಇದಾರಲ್ಲ, ಯಾರು ಬಂದು ಈ ಕಡೆ ನೋಡ್ತಾ ಇಲ್ಲ. ಸುಮಾರು 2 ವರ್ಷ 3 ವರ್ಷ ಆಗಿದೆ. ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಗೆ ನಿಜವಾಗ್ಲೂ ಇಲ್ಲಿ ಜೀವನ ಮಾಡಕ್ಕಂತೂ ಕಷ್ಟನೇ ಆಗ್ತಾ ಇದೆ. ಬೆಳಗ್ಗೆ ಎದ್ರೆ ನಾವೇ ಇಲ್ಲಿರೋದು, ಅವ್ರು ಬರಲ್ಲ. ರೋಡು ನೋಡಿ ಎಷ್ಟು ಹೆಂಗಿದೆ, ಬಂದು ನೋಡ್ಲಿ ಅವರೇ, ಮುನ್ಸಿಪಾಲ್ಟಿ ಅವರೇ ಬರ್ಲಿ. ನನ್ನ ಹೆಸರು ಜಯಮ್ಮ ಅಂತ ಸರ್. ನಮ್ಮ ಮನೆ ಆದ್ರ ಅಲ್ಲಿ ಚೇಂಬರ್ ಪಕ್ಕನೇ ಇರೋದು. ಮೇಲ್ಗ ಬೆಟ್ಟದ ಕಡೆಯಿಂದ ಬರುತ್ತೆ ನೀರಂತೂ. ಮಳೆ ಬಂದ್ರೆ ನಾವ್ ಈಚ್ ಕಡೆ ಬರಕ್ಕಾಗಲ್ಲ, ಒಂದು ಮಳ ನೀರ್ ಬರುತ್ತೆ. ನಾವ್ ಈಚ್ ಕಡೆ ಮಕ್ಳು ಮರಿ ಆಚೆ ಕಡೆ ಬರಕ್ ಆಗೋದಿಲ್ಲ ನಾವು ನಿಜವಾಗ್ಲೂ ಅಂತ. ಆ ಮಳೆ ಬಂದಾಗ ಅವ್ರು ಬಂದ ಆಗಲ್ಲ, ಅಷ್ಟೊಂದು ಜೀವನ ಕಷ್ಟ ನಮ್ಗೆ ಇಲ್ಲಂತೂನು. ಅದು ಬೇರೆ ಸ್ಮೆಲ್ ಬರ್ತಾ ಐತಣ್ಣ. ಅದು ಏನು 2 ಕಿಲೋಮೀಟರ್ದಿಂದ ನೀರ್ ಬರುತ್ತೆ ಇದು ಈ ಮೋರಿಯಿಂದ. ನಾವ್ ಹೆಂಗೆ ಜೀವನ ಮಾಡ್ಬೇಕು ಹೇಳ್ರೆ? ತುಂಬಾ ಕಷ್ಟನೇ ಇದೆ ನಿಜವಾಗ್ಲೂ. ನಾವು ಮತ್ತೆ ನಾವ್ ಇಲ್ಲಿ ಹೋಗ್ಬೇಕಾ? ಅವ್ರೇನ ಅವ್ರಷ್ಟು ಅವ್ರ ಮನೆಗಳ ಹತ್ರ ಅವರೆಲ್ಲ ಚೆನ್ನಾಗಿರ್ತದೆ. ನಮ್ ಬಡವ್ರು ನೋಡ್ಬೇಕು ಬಂದು ಫಸ್ಟ್ ಇಲ್ಲಿ. ಅಲ್ಲ, ಬಡವ್ರು ಹೆಂಗ್ ವಾಸ ಮಾಡ್ತಾರೆ, ಇಲ್ಲಿ ಹೆಂಗೈತೆ ಅಂತ ಅವ್ರು ನೋಡ್ಬೇಕು. ಅವ್ರ ಮನೆಗಳ ಹತ್ರ ಅವ್ರು ಕ್ಲೀನ್ ಆಗಿ ಇಟ್ಕೊಂಡ್ರೆ ಸಾಕು. ನಾವ್ ಹೆಂಗಾದ್ರು ಇಲ್ಲಿ ಓಟ್ ಕೇಳಕ್ ಮಾತ್ರ ಒಂದ್ 10-20 ಜನ ಬರ್ತಾರೆ. ಅವ್ರ ಹಿಂದ್ಗಡೆ ನಮ್ಮಂತವ್ರ ಹಿಂದ್ಗಡೆ ಯಾರು ಬರೋದಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರ ಇಂದ ಒಂದು ವಿನಂತಿ ಏನಂದ್ರೆ, MULBAGAL ಇರೋ ಅಂತ ನಗರಸಭೆ ವಾರ್ಡ್ ನಂಬರ್ 14ನಲ್ಲಿ ಈ ತರ ಸಮಸ್ಯೆ ಇದೆ.
ಹೇಮಕ್ಕನ್ನಾಗನ ಕಳ್ಸೋ ಹುಡುಗನ್ನ ಇಲ್ಲಿ ಬೇಗ.
ಇಲ್ಲಿ ಚಿಕ್ಕ ಚಿಕ್ಕ ಕೌನ್ಸಿಲರ್ ಬಂದು ಇಲ್ಲಿ ವಜೀರ್ ಅಂತ ಅವರು, ಅವ್ರಿಗೆ ನಾವು ಗಮನಕ್ಕೆ ಕೊಟ್ಟಿದ್ದೀವಿ.
ಯಾರು ಕೌನ್ಸಿಲರ್ ಯಾರು? ಏನಿದೆ ಲ್ಯಾಂಡ್ ಮಾರ್ಕ್?
ಲ್ಯಾಂಡ್ ಮಾರ್ಕ್ 14, ವಾರ್ಡ್ ನಂಬರ್ 14, ಅವ್ರಿಗೆ ಇದೆಲ್ಲ ಗಮನಕ್ಕೆ ನಾವು ಕೊಟ್ಟಿದ್ದೀವಿ.
ಸರ್ ಚೆನ್ನಾಗೈತೆ ಸರ್ ರೋಡ್ ಚೆನ್ನಾಗಿರೋ.
ಹೇಳಿದ್ರನು ನಾವು ಹೇಳ್ರನು ಆಯ್ತೋ ಮಾಡ್ತೀವಿ, ಆಯ್ತೋ ಮಾಡ್ತೀವಿ, ಗಾಡಿ ಕರ್ಸಿದ್ದೀನಿ, ಜನ ಕರ್ಸಿದ್ದೀನಿ, ಆಯ್ತೋ ಮಾಡ್ತಾನೆ, ಮಾಡ್ತೀವಿ ಮಾಡ್ತೀವಿ ಅಂತ ಈ ತರನೇ ಒಂದು 15 ಒಂದು 20 ವರ್ಷದಿಂದ ಈ ಬೀದಿ ಹೀಗೆ ಇದೆ. ಮಳೆ ಬಂದ್ರೆ ಇದೆಲ್ಲ ಕೆರೆ ಆಗ್ತದೆ.
ಆಚೆ ಕಡೆ ಹೋಗಕ್ಕಾಗಲ್ಲ. ನನ್ನೆ ಮೊನ್ನೆ ಎಲ್ಲ ಒಂದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಿದ್ದು ಕಾಲಿಗೆಲ್ಲ ಏಟು ಬಿದ್ದಿದೆ. ಈ ಚರಂಡಿಗಳು ನೀರು ಸುಮಾರು ಒಂದು 2000 4000 ಮನೆ ಮೇಲ್ಗಡೆ ಇರೋದು, ಅಲ್ಲಿಂದ ಎಲ್ಲ ನೀರು ಬಂದು ಇಲ್ಲಿ ಹರಿತದೆ. ಈ ಕಡೆ ಇರೋರು ಅಂತ ಯಾರ್ದು ಇಲ್ಲಿ ಕಲೆಕ್ಷನ್ ಇಲ್ಲ, ತೊಂದರೆ ನಮ್ಗಿದೆ. ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಎಲ್ಲ ಜ್ವರ ಬಂದು ಎಲ್ಲ ವಾಸ ಮಾಡ್ಕೊಂಡು, ಇಲ್ಲಿ ಜನ ಕೂಲಿ ಮಾಡ್ಕೊಂಡು ಕಾರ್ಮಿಕರು ಎಲ್ಲ ಇಲ್ಲಿ ವಾಸ ಮಾಡ್ತಾರೆ. ಅದೆಲ್ಲ ಕೂಲಿ ಕಾರ್ಮಿಕರು ಇಲ್ಲಿ ಇರೋದು. ಯಾರೋ ಶ್ರೀಮಂತರು ಯಾರು ಇಲ್ಲ ಇಲ್ಲಿ. ದಿನ 500 ರೂಪಾಯಿ ಸಂಪಾದನೆ ಮಾಡೋದು. ಆಸ್ಪತ್ರೆಗೆ ಹೋದ್ರೆ 1000 ರೂಪಾಯಿ ಖರ್ಚು. ನಾವು ಯಾವ ಥರ ಈ ಸಂಪಾದನೆ ಮಾಡೋದು? ಈ ಥರ ನಮಗೆ ತೊಂದರೆ ಇದೆ. ಅಧಿಕಾರಿ ಅವ್ರಿಗೆ ನಾವು ಗಮನ ಕೊಡ್ಬೇಕಂತ ಎಲ್ಲರೂ ಇಲ್ಲಿ ಜನರೆಲ್ಲ ಸೇರ್ಕೊಂಡು ಎಲ್ಲ ಹಂಚ್ಕೊಂಡಿದ್ದಾರೆ. ನಿಮ್ಮ ಅಧಿಕಾರಿ ಅವರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮನ್ಗೆ ಇಲ್ಲಿ ರೋಡು, ಇಲ್ಲಿ ಚೇಂಬರ್ ಕೆಲಸವನ್ನು ಮಾಡ್ಕೊಡ್ಬೇಕಂತ ನಿಮ್ಮನ್ನಂತ ವಿನಂತಿ ಮಾಡ್ತಾ ಇದ್ದೀವಿ.
ನಗರಸಭೆಗೆ ಕಮಿಷನರ್ಗೆ ಏನಾದ್ರು ನೀವು ಅರ್ಜಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ, ನಗರಸಭೆ ಸದಸ್ಯ ರಮೇಶ್ ಸಾಹೇಬ್ರಿಗೆ ಅರ್ಜಿ ಕೊಟ್ಟಿದ್ದೀವಿ.
ಯಾವಾಗ ಕೊಟ್ಟಿದ್ದೀರಾ? ಎಷ್ಟು ಸತಿ ಕೊಟ್ಟಿದ್ದೀರಾ?
ಕೊಟ್ಟೊಂದು ತಿಂಗಳಾಗಿದೆ, ಕೊಟ್ರು ಇಲ್ಲಿ ಏನು ಕೆಲಸ ಇಲ್ಲಿ ಮುಗ್ಸಿಲ್ಲ. ಇವಾಗ ಬಹಳಷ್ಟು ಒಂದು ತೊಂದರೆ ಆಗಿದೆ ಇಲ್ಲಿ ನಮ್ಗೆ. ಇಲ್ಲಿ ಇಮಿಡಿಯೇಟ್ಲಿ ನಮ್ಗೆ ಇಲ್ಲಿ ಕೆಲಸ ಆಗ್ಬೇಕಂತ ನಮ್ಮನ್ನ ವಿನಂತಿ ಮಾಡ್ತೀನಿ ಸರ್. ಬೆಳಗ್ಗಿಂದ ಒಂದು ಹಾಲು ಅಲ್ಲಿರೋ ಒಂದು ಮನೆಯವರು ಹಾಲು ಎತ್ಕೊಂಡು ಹೋಗ್ತಾ ಇದ್ರೆ ಒಂದು 15 ಲೀಟರ್ ಹಾಲು ಎಲ್ಲ ಹೋಯ್ತು, ಬಿತ್ತು.
ಕಾಲ್ದಾರಿಗೆ ಹೋಯ್ತು.
ಹೌದು, ಪಾಪ ಅವ್ರ ಮನೆಯಲ್ಲಿ ಇವಾಗ ನಡೆಯಕ್ಕೆ ಕಷ್ಟ ಇದೆ ಇವಾಗ. ಈ ತರ ಇಲ್ಲಿ ಪರಿಸ್ಥಿತಿ ಇದೆ ಸರ್. ಇಲ್ಲೆಲ್ಲ 500 ರೂಪಾಯಿ ಸಂಪಾದನೆ ಮಾಡೋದು ದಿನಕ್ಕೆ. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಆಸ್ಪತ್ರೆ ಹೋಗಿದ್ರೆ ಬೆಡ್ ಚೆಕಪ್ ಮಾಡಿದ್ರೆ ಬೆಡ್ ಇನ್ಫೆಕ್ಷನ್ ಆಗಿದೆ ಅಂತ. ಇಲ್ಲಿ ಸೊಳ್ಳೆಗಳು ಈ ವಾಸನೆಗೆ ಜೀವನ ಮಾಡಕ್ ಇಲ್ಲಿ ಆಗ್ತಾ ಇಲ್ಲ ಸರ್.
ಮೊದಲೇ ಮೂಗು ಬಂಡೆ ಅಂತಂದ್ರೆ ಒಂಥರ ಸ್ಲಮ್ ಏರಿಯಾ ಇದ್ದಂಗೆ, ಇಲ್ಲ.
ಹೌದು ಹೌದು, ಹಾ,
ಅದ್ರ ಜೊತೆಗೆ ಇವಾಗ ಡ್ರೈನೇಜ್ ಪ್ರಾಬ್ಲಮ್, ನೀರೆಲ್ಲ ಬೆಟ್ಟದ ಮೇಲಿಂದ ಬರ್ತಾ ಇದೆ ಅಂತ ಹೇಳ್ತೀರಾ.
ಹೌದು ಹೌದು ಹೌದು.
ಆರೋಗ್ಯ
ಬೆಟ್ಟದ ಮೇಲೆಯಿಂದ ಮನೆಗಳಿರೋ ಇವೆಲ್ಲ 4000 ಮನೆ ಇದೆ. ಅಲ್ಲಿ ಎಲ್ಲರೂ ಇರೋ ಮನೆ ಎಲ್ಲರಿಗೂ ಇಲ್ಲಿ ಕಲೆಕ್ಷನ್. ಇಲ್ಲಿಂದ್ರೆ ಜಂಕ್ಷನ್ ಬಾಕ್ಸ್ ಇದೆ ಎಲ್ಲ, ಇಲ್ಲಿಂದ ಹೋಗೋದು ಪಾಸ್ ಆಗೋದು. ಇಲ್ಲಿ ಕೆಲಸ ಮಾಡಲ್ಲ, ಮೇಲ್ಗಡೆ ಅಲ್ಲಿ ಕೆಲಸ ಮಾಡ್ತಾರೆ. ಸುಮ್ಮನೆ ಪ್ರಯೋಜನ ಸರ್? ಇಲ್ಲಿ ಕೆಲಸ ಮಾಡಬೇಕು ಫಸ್ಟ್. ಇದು ಜಂಕ್ಷನ್ ಬಾಕ್ಸ್ ಇದು ಟೋಟಲ್.
ಹೌದಾ?
ಇಲ್ಲಿ ನೋಡಿ ಡ್ರೈನು ಅಲ್ಲೇ ಕಾಡೆ ಎಲ್ಲ ಡ್ರೈನು ಚಿಕ್ಕಿದೆ. ಈ ಡ್ರೈನ್ ದೊಡ್ಡ ಮಾಡಿದ ಏನಕ್ಕಂದ್ರೆ ಜಂಕ್ಷನ್ ಬಾಕ್ಸ್ ಮಾಡಿರೋದು. ಇಲ್ಲಿ ಕೆಲಸ ಇಲ್ಲ ಮಾಡ್ಬೇಕಲ್ಲ ಸರ್. ಇಲ್ಲಿ ನೋಡಿ ಸರ್, ಹಿಂಗಿದೆ ಪರಿಸ್ಥಿತಿ. ಪಾಪ ಅವರು ಬೆಳಗ್ಗೆ ಬಾಪ ಇಲ್ಲಿ ಬನ್ನಿ ಇಲ್ಲಿ ದಿನ ಸೈಕಲ್ ಹೊಡ್ಕೊಂಡು ಹೋಗ್ತಾರೆ, ಬೆಳಗ್ಗೆ ಹಾಲು ಎತ್ಕೊಂಡು ಹೋಗ್ತಾರೆ, ಬೆಳಗ್ಗೆ ಅಲ್ಲಿ ಜಾರ್ ಬಿಡ್ತಿದ್ದಾರೆ. ಯಾರು ಕೇಳೋರು ಸರ್? ಆ ಥರ ಇದೆ.
ನಿಮ್ ಮುಖ್ಯವಾಗಿ ಏನಾಗ್ಬೇಕು ಈಗ ಅರ್ಜೆಂಟ್ ಆಗಿ?
ನಮ್ಮ ಮುಖ್ಯವಾಗಿ ರೋಡ್ ಕೆಲಸ, ಈ ಚೇಂಬರ್ ಕೆಲಸ ಸರ್ ನಮ್ಮಂಗೆ ಇಮಿಡಿಯೇಟ್ಲಿ ಬೇಕಿದು.
ನಮಗೆ ಬೀದಿ ಸರಿ ಇಲ್ಲ ಸರ್, ಬೀದಿ ಸರಿ ಇಲ್ಲ, ಚೇಂಬರ್ಗಳೆಲ್ಲ ಒಡೆದೋಗಿದಾವೆ, ಇಲ್ಲಿ ಯಾರು ನೋಡೋರಿಲ್ಲ, ಕರೆಂಟ್ ಇಲ್ಲ ನಮಗೆ. ಬೀದಿ ಫಸ್ಟ್ ಬೀದಿ ಆಗಬೇಕು. ಈ
ಎಷ್ಟು ದಿನ ಅಲ್ಲ, ಪವರ್ ಕರೆಂಟ್ ಎಷ್ಟು ದಿನದಿಂದ ಇಲ್ಲ
2 ತಿಂಗಳಿಂದ ಕರೆಂಟೇ ಇಲ್ಲ ಸರ್ ಇಲ್ಲಿ ಬೀದಿಯಲ್ಲಿ.
ಈ ಭಾಗದಲ್ಲಿ ಮನೆಗೆ ಕರೆಂಟ್ ಇಲ್ವಾ?
ಕರೆಂಟ್ ಇಲ್ಲ ಸರ್. ಫೋಲ್ ಹಾಕ್ತಿವಿ, ಕರೆಂಟ್ ಫೋಲ್ ಹಾಕ್ತಿವಿ ಅಂತ ಹೇಳಿದ್ರು. ಮನೆ ಹತ್ರ ಮನೆ ಮೇಲೆ ಹಾಕವ್ರೆ, ಅದು ಪ್ರಾಬ್ಲಮ್ ಆಗತ್ತೆ, ಫೋಲ್ ಹಾಕ್ತಿವಿ ಅಂತ ಹೇಳಿದ್ರು. ಆ ಫೋಲ್ ಹಾಕಿಲ್ಲ, ಏನು ಹಾಕಿಲ್ಲ. ಇಲ್ಲಿ ಚೇಂಬರ್ಗಳೆಲ್ಲ ತುಂಬೋಗಿದಾವೆ, ಮನೆಗಳಾಗ ಬರ್ತಾ ಇದೆ. ಮಕ್ಳಿಗೆಲ್ಲ ಮೈ ಹುಷಾರ್ ಇಲ್ದಿರ ಆಗೋಗ್ತಾ ಇದೆ. ಅವ್ರಿಗೆಲ್ಲ ಬ್ಲಡ್ ಇನ್ಫೆಕ್ಷನ್ ಆ ತರ ಎಲ್ಲ ಆಗ್ತೈತೆ. ಯಾರು ನೋಡೋರೇ ಇಲ್ಲ ಇಲ್ಲಿ. ನಾವ್ ಇದೀವ, ಈ ಬೀದಿಯಲ್ಲಿ ಜನಗಳಿದಾರ ಇಲ್ಲ ಅಂತ ಕೌನ್ಸಿಲರ್ಗೆ ಯಾರಿಗೂ ಗೊತ್ತಿಲ್ಲ. ಓಟ್ಗೆ ಮಾತ್ರ ಬರ್ತಾರೆ, ಕೇಳ್ತಾರೆ, ಓಟ್ಗಳು ಹಾಕ್ಸ್ಕೊಂಡು ಹೋಗ್ತಾರೆ ಅಷ್ಟೇ. ಈ ಬೀದಿಯಲ್ಲಿ ಚೆನ್ನಾಗಿರೋ ರೋಡೆಲ್ಲ ಕಿತ್ತಾಕಿದ್ರು ಕೌನ್ಸಿಲರೇ ಬಂದು ಪೈಪ್ಗಳು ಹಾಕಿ ಚೆನ್ನಾಗಿರೋ ರೋಡೆಲ್ಲ ಕಿತ್ಬಿಟ್ಟು ನಮ್ಗೆಲ್ಲ ಅನ್ಯಾಯ ಮಾಡಾಕಿದ್ದಾರೆ ಸರ್. ಇಲ್ಲಿ ಚರಂಡಿ ಕೂಡ ಇಲ್ಲ ಸರ್ ಸರಿಯಾಗಿ ನಮ್ಗೆ. ಚರಂಡಿಯಲ್ಲೆಲ್ಲ ಅದೆಲ್ಲ ಹಾವುಗಳು ಬಂದು ಸೇರ್ಕೊಬಿಟ್ಟು ನಮ್ಗೆ ತೊಂದ್ರೆ, ಜಾಸ್ತಿ ತೊಂದ್ರೆ ಆಗ್ತೈತೆ ಸರ್ ಇಲ್ಲಿ ನಮ್ಗೆ. ಇಮಿಡಿಯೇಟ್ಲಿ ಇವಾಗ ನಮ್ಗೆ ಚರಂಡಿ ಚೇಂಬರು ಎಲ್ಲ, ಚೇಂಬರ್ ಎಲ್ಲ ಕ್ಲೋಸ್ ಆಗ್ಬೇಕು, ಚರಂಡಿ ರೋಡೆಲ್ಲ ಆಗ್ಬೇಕು. ನಮ್ಗೆ ರೋಡ್ ಬೇಕು, ಕರೆಂಟ್ ಫೋಲ್ ಬೇಕು ಸರ್ ನಮ್ಗೆ ಇಲ್ಲಿ ಈ ಬೀದಿಗೆ.
ಹೇಳ್ಬಿಟ್ಟು ನಮ್ದು ಇದೇ ಮನೆ, ವಾರ್ಡ್ ನಂಬರ್ 14. ನೋಡಿ, ಕೌನ್ಸಿಲರ್ ಬಂದ್ರು, ಬಂದ್ಬಿಟ್ಟು ಅಲ್ಲಿಂದ ರೋಡ್ ಕಿತ್ಬಿಟ್ರು, ಫುಲ್ ರೋಡ್ ಎಲ್ಲ ಕಿತ್ಬಿಟ್ರು. ಚೆನ್ನಾಗೈತ್ ರೋಡು, ನಾನು ಹಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ನೋಡಿ ರೋಡ್ ಕಿತ್ತಿಸ್ಬಿಟ್ರು. ಇಲ್ಲಿ ಮೋರಿ ನೋಡಿ ಈ ತರ ಆಗ್ತಾ ಇದೆ. ಮಕ್ಳು ಚಿಕ್ಕ ಚಿಕ್ಕ ಮಕ್ಳು ಇರೋದು, ಇನ್ಫೆಕ್ಷನ್ ಫುಲ್ ಇನ್ಫೆಕ್ಷನ್ ಆಗಿದೆ. ಯಾರು ಸರ್ ಕೊಡ್ತಾರೆ? ನಾವು ಹೋಗೋದು ಕೂಲಿ ಕೆಲ್ಸಕ್ಕೆ
ರೋಡ್ ಯಾವಾಗ ಕಿತ್ತಾಕಿರೋದು?
ಸರ್. ಕಿತ್ತಿ ಸುಮಾರು ಅಂದ್ರೆ ಒಂದು 6 ತಿಂಗಳು ವರ್ಷನೇ ಆಗೋಯ್ತು ಸರ್, ಒಂದು ವರ್ಷದಿಂದ ಸರ್
ಒಂದ್ ವರ್ಷ ಮೇಲೆ ಆಯ್ತು.
ಅಂತ ಹೇಳ್ಬಿಟ್ಟು ಈ ತರ ಮಾಡಿದ್ರೆ ಏನಾಗ್ ಸರ್ ನಮ್ಗೆ ಬೇಕು? ಇಲ್ಲೇನ್ ಇದ್ದೀರಾ ಇಲ್ಲ ಅಂತ ಹೇಳ್ಬಿಟ್ಟು ನೋಡಿ, ಕರೆಂಟ್ ಯಾರನ್ನ ಹುಡುಗರು ಮುಟ್ಟಿದ್ರು ಪೋಲ್ ಹಾಕ್ಸ್ತೀನಿ ಅಂದ್ರು, ಬೀದಿಗೆ ಕರೆಂಟ್ ಇಲ್ಲ. ಒಂದು
ಬೀದಿ ಕಂಬ ಮನೆ ಮೇಲೆ ಫಿಟ್ಟಿಂಗ್,
ಬೀದಿಗೆ ಕರೆಂಟ್ ಇಲ್ಲ, ಲೈಟ್ ಇಲ್ಲ. ನೋಡಿ ಸರ್, ರೋಡ್ ಎಷ್ಟು ಚೆನ್ನಾಗಿತ್ತು ಸರ್ ಇದು ರೋಡು ಕಿತ್ತಿಸ್ಬಿಟ್ರು ಅವರೇ, ನಾವ್ ಹಾಕ್ಸ್ತೀವಿ ಅಂತ. ಇಲ್ಲ ಬಂದ್ ಹಾಕ್ಸ್ಬೇಕಲ್ಲ, ಇಲ್ಲ ಈ ತರ ಆಗ್ತಾ ಇದೆ. ಇಲ್ಲೆಲ್ಲ ಹಾವುಗಳು ಸೇರ್ಕೊಂಡಿದ್ದಾವೆ. ಒಬ್ಬ ಮುನ್ಸಿಪಾಲಿಟಿ ಅವ್ರು ಬಂದು ಚರಂಡಿಯಲ್ಲಿ ಕಸ ಎತ್ತೋದಿಲ್ಲ, ಇಲ್ಲಿ ಸ್ವಚ್ಛತೆನೇ ಇಲ್ಲ.
ಸ್ವಚ್ಛತೆನೇ ಇಲ್ಲ.
ಇಲ್ಲ
ನಗರಸಭೆಗೆ ಏನು ಕಂಪ್ಲೇಂಟ್ ಕೊಡಲ್ವಾ ನೀವು?
ಕೊಟ್ಟಿದೀವಿ ಸರ್, ಕಂಪ್ಲೀಟ್ ಎಲ್ಲ ಕೊಟ್ಟಿದ್ದೀರಿ, ಅರ್ಜಿನೇ ಬರ್ಕೊಟ್ಟಿದೀವಿ. ಈ ತರ ಮಾಡ್ತಾ ಇದಾರೆ. ಏನ್ ಸರ್ ಇಲ್ಲಿ ನೋಡಿ, ಇಲ್ಲ ಇದು ಬಂದು ಬ್ಲಾಕ್ ಮಾಡಿಸ್ಬಿಡ್ಬೇಕು. ಏನೋ ಮೇಲ್ಗಡೆಯಿಂದ ಬರೋದೆಲ್ಲ ಇಲ್ಲಿ ಯಾವ್ದು ಇಲ್ಲ ಸರ್, ಅದಕ್ಕೆ ಲಿಂಕು
ಸರ್, ಸದಸ್ಯರಿಗೆ ಎಲ್ಲ ನಾವು ಹೇಳಿದ್ದೀವಿ.
ಲಿಂಕೇ ಇಲ್ಲ ಸರ್ ಅದ್ರಿಗೆ, ಆ ಚೇರ್ಮನ್ಗೆ ಲಿಂಕೇ ಇಲ್ಲ, ಅದು ಮೇಲೆಯಿಂದ ಬರತ್ತೆ. ನೋಡಿ ಈ ತರ ಮಾಡಿದ್ದಾರೆ. ಏನ್ ಸರ್ ನಾವ್ ಹೆಂಗ್ ಸರ್ ಓಡಾಡೋದ್ ಹೆಂಗೆ ಹೇಳಿ, ಮನೆ ಒಳಗೆ ಹೋಗೋದ್ ಹೆಂಗೆ
ಎಷ್ಟು ಎಷ್ಟು ಈ ರಸ್ತೆಯಲ್ಲಿ ಎಷ್ಟು ಮನೆಗಳು, ಎಷ್ಟು ಕುಟುಂಬಗಳಿದಾವೆ ಇಲ್ಲಿ?
ಸರ್? ಇಲ್ಲೆಲ್ಲ ಒಂದು 20 ಮನೆ, 20 ಇದಾವೆ ಸರ್.
20 ಮನೆಯವರು ಇಲ್ಲೇ ಓಡಾಡ್ಬೇಕು.
ಇಲ್ಲೇ ಓಡಾಡ್ಬೇಕು ಸರ್. ಈ ತರ ಇದ್ರೆ ಹೆಂಗ್ ಸರ್ ಮನೆ ಒಳಗಡೆ ಹೋಗೋದು?
ಮೇಲ್ಗಡೆ ಇರೋರೆಲ್ಲ ಇಲ್ಲಿಂದ ಹೋಗ್ತಾರೆ.
ಹಾಸ್ಪಿಟ್ಲ್ಗೆ ಸುತ್ತದೇ ಆಗೋಗಿದೆ ಸರ್. ನಾವು ಮಕ್ಕಳನ್ನ ಎತ್ಕೊಂಡು ಹೋಗಿ ಹೋಗಿ ನೋಡಿ ಯಾವ ತರ ಇದೆ ನೋಡಿ.
ಅಧಿಕಾರಿ
ಇವ್ರಿಗೆಲ್ಲ ಇನ್ಫೆಕ್ಷನ್ ಆಗಿರೋದು ನೋಡಿ, ನಮ್ಗೆಲ್ಲ ಇನ್ಫೆಕ್ಷನ್ ಆಗೋಗಿದೆ. ಈ ತರ ಇದ್ರೆ ಹೆಂಗ್ ಹೇಳಿ ಸರ್ ಇದು? ಬೇಗ ದಯವಿಟ್ಟು ಅವ್ರಿಗೆ ಹೇಳಿ ಸರ್ ಸ್ವಲ್ಪ,
ಅಧಿಕಾರಿ.
ಇಲ್ಲ ಅಂದ್ರೆ ಅಧಿಕಾರಿಗಳನ್ನೇ ಬಂತು ನೋಡಿ ಅಂತ ಹೇಳಿ ಸರ್.